ಬೆಂಗಳೂರಿನ ಬನಶಂಕರಿಯಲ್ಲಿರುವಂಥ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ karate ಚಾಂಪಿಯನ್ಶಿಪ್ ಇದಕ್ಕೆ ಚಾಲನೆಯನ್ನು ಕೊಡಲಾಗಿದೆ. 2200ಕ್ಕೂ ಅಧಿಕ karate ವಿದ್ಯಾರ್ಥಿಗಳು, 2019ರ ಮಿಸ್ ಜಪಾನ್ ನವೋಕೋ ಓಹಾರ ಗ್ರ್ಯಾಂಡ್ ಎಂಟ್ರಿ ಹಾಗೂ ನೂರಾರು ಪೋಷಕರ ಸಮಾಗಮ, ಸಾವಿರಾರು ಸ್ಪರ್ಧಾಳುಗಳ ಬಿಗ್ ಫೈಟ್. ಇದು OSK federation of India ಆರಂಭಿಸಿರುವ ಅಂತಾರಾಷ್ಟ್ರೀಯ ರಿಪಬ್ಲಿಕ್ ಡೇ karate ಚಾಂಪಿಯನ್ಶಿಪ್ನ ಮೊದಲ ದಿನದ ಹೈಲೈಟ್ಸ್. ಬೆಂಗಳೂರಿನ ಬನಶಂಕರಿಯಲ್ಲಿರುವಂಥ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಆರಂಭಗೊಂಡಿರುವಂಥ 3 ದಿನಗಳ karate ಚಾಂಪಿಯನ್ಶಿಪ್ಗೆ ಅಧೂರಿ ಚಾಲನೆ ಸಿಕ್ಕಿದೆ. ದೇಶದ ಅತಿ ದೊಡ್ಡ karate ಸ್ಕೂಲ್ ಎನಿಸಿಕೊಂಡಿರುವಂಥ OSK federation of India ಈ ಚಾಂಪಿಯನ್ಶಿಪ್ಗೆ ಜಪಾನ್ ಸುಂದರಿ ಆಗಮಿಸಿದ್ದು ಎಲ್ಲರತ್ತ ಕೈಬೀಸಿ ಗಮನ ಸೆಳೆದರು. ಅಲ್ಲದೆ ಚಾಂಪಿಯನ್ಶಿಪ್ಗೆ ದೀಪ ಹಚ್ಚುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆ ಗಣ್ಯರ ಜೊತೆ OSK federation of ಇಂಡಿಯಾದ ಅಧ್ಯಕ್ಷ ಹಾಗೂ ಏಷ್ಯಾ karate federation ಜಡ್ಜ್ ಆಗಿರುವ ಶಿಹಾನ್ ಸುರೇಶ್ ಕೇಣಿಚೀರ ಕೂಡ ವೇದಿಕೆ ಹಂಚಿಕೊಂಡ್ರು. ಇದಾದ ನಂತರ ಚಿಕ್ಕ ಮಕ್ಕಳ ಕುಮುಟು ಸ್ಪರ್ಧೆ ಆರಂಭ ಆಯಿತು. ಮಕ್ಕಳಿಂದ ಹಿಡಿದು ಒಟ್ಟು 6 ಕೋರ್ಟ್ಗಳಲ್ಲಿ karate ಸ್ಪರ್ಧೆ ನಡೆದಿದ್ದು, ವಿಜೇತರಿಗೆ ಸ್ವತಃ ಜಪಾನ್ ಸುಂದರಿ ನವಾಕೋ ಓಹಾರ ಮೆಡಲ್ ಧರಿಸಿ ಅಭಿನಂದಿಸಿದ್ರು. ಒಟ್ಟಾರೆ ರಿಪಬ್ಲಿಕ್ ಡೇ karate ಚಾಂಪಿಯನ್ಶಿಪ್ ಮೊದಲ ದಿನವೇ ಭರ್ಜರಿ ಯಶಸ್ಸನ್ನ ಕಂಡಿದೆ. ಇನ್ನು 2 ದಿನಗಳು ಮತ್ತಷ್ಟು ರೋಚಕ ಕದನಗಳು ನಡೆಯಲಿವೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.